ಡಾಕ್ಟರ್ vishnuvardhan ಅವರ 75ನೇ ಹುಟ್ಟುಹಬ್ಬದ ಸಂಭ್ರಮ ನಿಮಿತ್ತ ಏನು ಅಭಿಮಾನ್ ಸ್ಟುಡಿಯೋದಲ್ಲಿ ಸಂಭ್ರಮಾಚರಣೆಗೆ ಅವಕಾಶ ಕೊಡಬೇಕು ಅನ್ನುವಂತಹ ಏನು ಒತ್ತಾಯ ಮಾಡಿದ್ರು ಅಭಿಮಾನಿಗಳು ಹಾಗೂ ವಿಷ್ಣು ಸೇನಾ ಸಮಿತಿ. ಸೊ ಕಾನೂನಿನಲ್ಲಿರೋದ್ರಿಂದ ಅಲ್ಲಿ ಅವಕಾಶ ಕೊಡೋದಿಲ್ಲ ಎನ್ನುವಂಥದ್ದನ್ನು ಆಗಿತ್ತು. ಇದರ ಬದಲು ಎದುರುಗಡೆ ಇರುವಂಥ ಒಂದು ಏನು ಅಭಿಮಾನ್ ಸ್ಟುಡಿಯೋದಿಂದ 100 ಮೀಟರ್ ದೂರದಲ್ಲಿ ಅವಕಾಶಕ್ಕಾದರೂ ಕೊಡಿ, ಅವಕಾಶ ನೀಡಿ ಸಂಭ್ರಮಾಚರಣೆಗೆ ಅನ್ನುವಂಥ ಒಂದು ಒತ್ತಡ ಕೇಳಿ ಬಂದಿತ್ತು. ಈಗಾಗಲೇ ಏನು ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಅದರ ಪರ್ಮಿಷನ್ ಅನ್ನು ತಗೊಂಡಿರುವಂಥದ್ದು ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನಿಮ್ಮ ಒತ್ತಾಯ ಕೇಳಿ ಬಂದಿತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಸಂಭ್ರಮಾಚರಣೆಗೆ ಅವಕಾಶ ಕೊಡಿ ಎನ್ನುವಂಥದ್ದು. ಆದರೆ ಅವಕಾಶ ಸಿಕ್ಕಿಲ್ಲ. 2009ರ ಈಚೆಗೆ ಮೊದಲ ಬಾರಿಗೆ vishnuvardhan ಅವರಿಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಸಂಭ್ರಮಾಚರಣೆಗೆ ಅವಕಾಶ ಇಲ್ಲ. ಇದರ ಬದಲಾಗಿ 100 ಮೀಟರ್ ದೂರದಲ್ಲಿ ಎಲ್ಲೋ ಒಂದು ಕಡೆ ಅವಕಾಶ ಕೊಡಿ, ನಾವು ಸಂಭ್ರಮಾಚರಣೆ ಮಾಡ್ಕೋತೀವಿ ಅಭಿಮಾನಿಗಳು ಎನ್ನುವಂಥ ಒಂದು ಕೂಗಾಗಿತ್ತು. ಸೊ ಈ ಬಗ್ಗೆ ನೀವು ಜ್ಞಾನಭಾರತಿ ಸ್ಟೇಷನಲ್ಲಿ ಪರ್ಮಿಷನ್ ಬಂದಿದ್ರಿ. ಸೊ ಏನಂದ್ರು ಪೊಲೀಸ್ನವರು?
ಸರ್, ಆ್ಯಕ್ಚುಲಿ ಇದೇ ಮೊದಲನೇ ಬಾರಿ 2009ರಿಂದ ಇವತ್ತಿನವರೆಗೆ ಇದೇ ಮೊದಲನೇ ಬಾರಿಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ನಾವು ಆಚರಣೆ ಮಾಡ್ತಿಲ್ಲ ಅವರ ಹುಟ್ಟುಹಬ್ಬವನ್ನು. ಭಾಳ ನೋವಾಗ್ತಿದೆ. ಕರ್ನಾಟಕ ರತ್ನ ಬಂದ ಸಂದರ್ಭದಲ್ಲಿ ಸಂಭ್ರಮಗಳೇ ಇರಬೇಕು, ಆದರೆ ಮತ್ತೆ ಪದೇ ಈ ಥರದ್ದು ಆಗುತ್ತೆ. ಈಗ ಕೋರ್ಟು ಅಲ್ಲಿ ಏನು ಆಚರಣೆ ಮಾಡಬೇಡಿ ಅನ್ನೋಂಥ ಮಾತನ್ನು ಹೇಳಿದೆ, ಅದನ್ನು ಗೌರವಿಸಬೇಕಾಗಿರುವಂಥ ಅನಿವಾರ್ಯತೆ ನಮ್ಮದು. ಅದರ ಜೊತೆಗೆ 75ನೇ ಜನ್ಮದಿನವನ್ನು ಎಲ್ಲಿ ಮಾಡಬೇಕು? ಇವತ್ತು ತುಂಬ ಜನರಿಗೆ ಇವತ್ತು ಯಜಮಾನರು ಅಲ್ಲೇ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ, ಅವ್ರು ಬಂದ್ಬಿಡ್ತಾರೆ ಸರ್. ಇದು ನನಗೋಸ್ಕರನೋ ಇನ್ಯಾರಿಗೋಸ್ಕರನಲ್ಲ, ಅವ್ರು ಬರ್ತಾರಲ್ಲ ಅವ್ರಿಗೋಸ್ಕರ. ಅವರು ಸಾವಿರಾರು ಸಂಖ್ಯೆಯಲ್ಲಿ ದಿವಸ ಪ್ರತಿ ಸಲ ಬರ್ತಾರೆ. 5,000 10,000 ಜನ ಮಿನಿಮಮ್ ಬಂದ್ಬಿಡ್ತಾರೆ. ಏನು ಮಾಡ್ತಾನೇ ಇಲ್ಲ ಅಂತಂದ್ರೂ ಕೂಡ 10,000 ಜನ ಬರ್ತಾರೆ. ಅವರು ಹೇಗೆ ಪಾಪ ಬೇಜಾರದಿಂದ ಹೋಗೋದು, ನೋವು ಮಾಡೋದು ಕಂಡಾಗ ನನಗೆ ನೋವಾಗುತ್ತೆ. ಆ ಕಾರಣಕ್ಕೋಸ್ಕರ ಅಭಿಮಾನ್ ಸ್ಟುಡಿಯೋ ಬೇಡ, ಅದರ ಪಕ್ಕದಲ್ಲಾದರೂ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದ್ಕೊಂಡು ಅಲ್ಲಿ ನೈಸ್ ರುದ್ರೇಶ್ ಅಂತವ್ರಿದ್ದಾರೆ, ಅವರ ಜಾಗ ಒಂದಿತ್ತು, ಒಂದು 3 ಎಕರೆ ಜಾಗ. ಅವ್ರನ್ನ ಹೋಗಿ ಕೇಳಿದಾಗ ಪಾಪ ಅವರು ಅನುಮತಿ ಕೊಟ್ಟರು. ಆ ಜಾಗದಲ್ಲಿ ಮಾಡ್ತೀವಿ ಅಂತ ಹೋದಾಗ ಪೊಲೀಸವರು ಅಲ್ಲೂ ಮಾಡೋಕ್ಕಾಗಲ್ಲ, ಇದು ಅಭಿಮಾನ್ ಸ್ಟುಡಿಯೋಗೆ ಹತ್ತಿರದಲ್ಲಿ ಇದೆ ಅನ್ನೋಂಥ ಮಾತನ್ನು ಹೇಳಿದರು. ಇವತ್ತು ಬಂದು ಅನಿತಾ ಹದ್ದಣ್ಣನವರಂಥ ACP ಅವ್ರ ಹತ್ರ ಕೂತ್ಕೊಂಡು ನಾನೆಲ್ಲವನ್ನು ಕೂಡ ಒಂದು ಅರ್ಧ ಗಂಟೆ ಅವರಿಗೆ ವಿವರಿಸಿ ಹೇಳಿದ ಮೇಲೆ ಅವರಿಗೆ ನನ್ನ ಮಾತುಗಳು ಸಮ್ಮತವಾದವು. ಮತ್ತು ಜೊತೆಗೆ ನೀವು ಅಭಿಮಾನ್ ಸ್ಟುಡಿಯೋಗೆ ಯಾರೂ ಹೋಗಲ್ಲ ಅಂತಂದರೆ ನಾವು ಅನುಮತಿ ಕೊಡ್ತೀವಿ ಅಂತ ಹೇಳಿದರು. ಸೊ ಈ ಕಾರಣಕ್ಕೋಸ್ಕರ ನಾನು ಅಲ್ಲಿಗೆ ಹೋಗಲ್ಲ, ಕೋರ್ಟನ್ನು ಮೀರುವಂತಹ ಒಂದು ದಾರ್ಶ್ಯ ನಮ್ಗೆ ಯಾರಿಗೂ ಇಲ್ಲ, ಆದ್ದರಿಂದ ನಾವು ಯಾರೂ ಹೋಗಲ್ಲ ಅನ್ನೋಂಥ ಮಾತನ್ನು ಹೇಳಿದ ಮೇಲೆ ಈಗ ಅನುಮತಿ ಕೊಟ್ಟಿದ್ದಾರೆ. ನಾಳೆ ಅದರ ಪಕ್ಕದಲ್ಲೇ, ಅಭಿಮಾನ್ ಸ್ಟುಡಿಯೋದ ಪಕ್ಕದಲ್ಲಿ ನಾವು ಅನ್ನದಾನ, ರಕ್ತದಾನ, ನೇತ್ರದಾನ, ಅದ್ರ ಜೊತೆಗೆ ಒಂದಷ್ಟು ಅವರ ಅದೊಂದು ಮಂಟಪ ಮಾಡ್ತಾಯಿದ್ದೀವಿ. ಆ ಮಂಟಪದಲ್ಲಿ ಅವರ ಯಜಮಾನರ ಫೋಟೋ ಇಟ್ಟು ಪೂಜೆಗೆ ಒಂದು ಅವಕಾಶ ಮಾಡಿಕೊಡ್ತೀವಿ. ಯಾರಾದರೂ ಬಂದರೆ ಎಲ್ಲರೂ ಕೂಡ ಕಾರ್ಯಕ್ರಮಗಳನ್ನು ಅವ್ರದ್ದು ಖರ್ಚಲ್ಲಿ ಅವ್ರ ಏರಿಯಾದಲ್ಲಿ ಮಾಡೋಷ್ಟು ಸಮರ್ಥರಿರಲ್ಲ. ಕೆಲವ್ರ ಕಡೆಗೆ ಒಬ್ಬರೋ ಇಬ್ಬರೋ ಅಭಿಮಾನಿಗಳಿರ್ತಾರೆ. ಅವರು ನಾವೆಲ್ಲೂ ಹೋಗಬೇಕು ಅಂತ ಅಂದ್ಕೊಂಡೋದಕ್ಕೆ ಇದೊಂದು ಜಾಗ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡದೇ ಇರೋದಕ್ಕೆ ಭಾಳ ನೋವಿದೆ ಸರ್.
ಸರ್, ಅಭಿಮಾನ್ ಸ್ಟುಡಿಯೋ ಅಂತ ಹೇಳಿದ್ರೆ ಅಭಿಮಾನ್ ಸ್ಟುಡಿಯೋ ಮತ್ತು ಅಭಿಮಾನಿಗಳ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಇದೆ, ಅದೊಂದು ಪುಣ್ಯ ಭೂಮಿ ಎನ್ನುವಂಥದ್ದು. ಸೊ 2009ರ ಈಚೆಗೆ ಮೊದಲ ಬಾರಿಗೆ ಅಲ್ಲಿ ಹುಟ್ಟುಹಬ್ಬ ಆಚರಣೆ ಆಗ್ತಾ ಇಲ್ಲ. ಸೊ ಇದರ ಜೊತೆಗೆ ನೀವೇನನ್ನು ಪ್ಲಾನ್ ಮಾಡ್ಕೊಂಡಿದ್ರಿ? ಯಾಕಂತ ಹೇಳಿದ್ರೆ ಈ ಬಾರಿ ಕರ್ನಾಟಕ ರತ್ನ ಘೋಷಣೆ ಆಗಿದೆ ಅವ್ರಿಗೋಸ್ಕರ. ಸೊ ಅದ್ರ ಜೊತೆಗೆ 75ನೇ ಹುಟ್ಟುಹಬ್ಬದ ಸಂಭ್ರಮ. ಸೊ ಎಲ್ಲೋ ಒಂದ್ ಕಡೆ ಸಂಭ್ರಮ ಹೆಚ್ಚಾಗಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ಈ ರೀತಿ ಅಡೆತಡೆಗಳು ಬಂದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು?
ಇಲ್ಲ ಇಲ್ಲ ಸರ್, ನಾನು ಒಂದು ಮಾತನ್ನೇ ಹೇಳ್ತಾ ಇದ್ದೀನಿ. ವಿವಾದಗಳಲ್ಲಿ ವಿಷ್ಣುವರ್ಧನ ಅಲ್ಲ, ಸಂಭ್ರಮಗಳಲ್ಲಿ ಸಾಹಸ ಸಿಂಹ ಆಗಬೇಕು ಅಂತ ಹೇಳಿ ನನ್ನ ಮಾತದು. ನಾನು ಇವತ್ತಿಗೂ ಆ ಸಂಭ್ರಮವನ್ನೇ ಕಾಣಬೇಕು ಅಂತ ಆಸೆ ಇಟ್ಕೊಂಡಿದ್ದೇನೆ. ಈ ವಿವಾದಗಳು ಬೇಡ, ಸಾಕಾಗಿದೆ. ಕರ್ನಾಟಕ ರತ್ನ ಬಂದಿರೋದು ನಮಗಂತೂ ಭಾಳ ಖುಷಿಯಾಗಿದೆ. ಭಾಳ ದೊಡ್ಡ ಹೋರಾಟ ಅದು. ಈಗ ಅದನ್ನು ನೆನೆಸ್ಕೊಂಡ್ರೆ ಕೂಡ ನಾನು ಭಾಳ ಖುಷಿ ಪಡ್ತೇನೆ. ನನಗೆ ನನ್ನ ಆಯುಸ್ಸಿನ ಒಂದಷ್ಟು ದಿನಗಳನ್ನು ಜಾಸ್ತಿ ಮಾಡಿದಂತಹ ಘಟನೆ ಅದು, ಆ ಪ್ರಶಸ್ತಿ. ಆದರೆ 75ನೇ ಅಮೃತ ಮಹೋತ್ಸವ ಆ ಕರ್ನಾಟಕ ರತ್ನ ಪ್ರಶಸ್ತಿ ಹಿನ್ನೆಲೆಯಲ್ಲಿ ನವೆಂಬರ್ 1ಕ್ಕೆ ಪೋಸ್ಟ್ಪೋನ್ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ನವೆಂಬರ್ 1ಕ್ಕೆ ಸರ್ಕಾರದ ವತಿಯಿಂದ ವಿಧಾನಸೌಧ ಮೆಟ್ಲ ಮೇಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇರುತ್ತೆ. ಆವತ್ತು ಕನಿಷ್ಠ 1 ಲಕ್ಷ ಜನ ನಾವು ಸೇರುವಂತಹ ಉದ್ದೇಶಗಳನ್ನು ಇಟ್ಕೊಂಡಿದ್ದೀವಿ. ಆವತ್ತು ಇಡೀ ಕರ್ನಾಟಕ ಒಂದು ಹಬ್ಬವನ್ನು ನೋಡುತ್ತೆ. ನಾನು ಅದಕ್ಕೆ ಖಾತ್ರಿ. ಹಬ್ಬವನ್ನು ನೋಡುತ್ತೆ. ಇಡೀ ಏರಿಯಾ ವೃತ್ತ ಪ್ರತಿ ಸರ್ಕಲ್ಲು ಕೂಡ ಅಲಂಕೃತವಾಗುತ್ತೆ, ಕಟೌಟ್ಗಳಿರುತ್ತೆ, ಊರೂರುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬರ್ತಾರೆ. ಇದೆಲ್ಲವನ್ನು ಕೂಡ ನವೆಂಬರ್ 1 ಪೋಸ್ಟ್ಪೋನ್ ಮಾಡ್ಕೊಂಡಿದ್ವಿ. ಮತ್ತು ಅಮೃತ ಮಹೋತ್ಸವ 75ನೇದು ಈಗ ಶುರುವಾಗಿದೆ, ನಾಳೆಯಿಂದ ಶುರುವಾಗುತ್ತೆ. ಈಗ 74 ಇವತ್ತು ಮುಗೀತು, ನಾಳೆಯಿಂದ ಶುರುವಾಗಿದೆ. ಅದು ಮುಗಿಯೋದು ಯಾವಾಗಂದರೆ 2026ರ ಸೆಪ್ಟೆಂಬರ್ 17. ಅಲ್ಲಿ ತನಕ ಕೂಡ ಅಮೃತ ಮಹೋತ್ಸವಕ್ಕೆ ಸಮಯ ಇದೆ. 100% ನಾಳೆ ಒಂದು ಸಂಜೆಗೆ 5 ಗಂಟೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಲ್ಲಿ ನಾನು, ಸುದೀಪ್ ಸರು ಮತ್ತು ಅಶೋಕ್ ಖೇಣಿ ಅವರು ಮಾಡ್ತಿರುವಂಥ ಒಂದು ಮಹತ್ತರ ಯೋಜನೆಯ ಒಂದು ಬ್ಲೂ ಪ್ರಿಂಟು ಕಲಾವಿದರ ಸಂಘದಲ್ಲಿ ನಾಳೆ ಅನಾವರಣ ಆಗ್ತಿದೆ. ಅಲ್ಲಿಂದ ಅದೊಂದು ಸಂಭ್ರಮ ಶುರುವಾಗುತ್ತೆ. ಜೊತೆಗೆ ಕರ್ನಾಟಕ ರತ್ನದ ಒಂದು ಸಂಭ್ರಮ ಶುರುವಾಗುತ್ತೆ. ಸೊ ಇನ್ನು ವಿಷ್ಣುವರ್ಧನ್ ಅವರ ಪಾಲಿಗೆ ಬರೀ ಸಂಭ್ರಮಗಳೇ ಇರ್ತವೆ. ಅದರ ಮಧ್ಯದಲ್ಲಿ ಸರ್ಕಾರ ಅಭಿಮಾನ ಸ್ಟುಡಿಯೋವನ್ನು ಕೊಡಿಸಿಬಿಟ್ರೆ ಅಲ್ಲಿಗೆ ವಿಷ್ಣು ಅಭಿಮಾನಿಗಳು ಯಾವುದೇ ವಿಷಯದಲ್ಲಿ ನೋವನ್ನು ಪಡಲ್ಲ, ವಿಷಾದವನ್ನು ವ್ಯಕ್ತಪಡಿಸಲ್ಲ ಅಂತ ನಂಬಿದ್ದೇನೆ ನಾನು.
ಸೊ ನೀವು ಕೂಡ ಇತ್ತೀಚೆಗೆ ಸಂಬಂಧಿಸಿದಂಥ ಇಲಾಖೆ, ಅರಣ್ಯ ಇಲಾಖೆ ಸಚಿವರನ್ನ ಭೇಟಿ ಮಾಡಿದ್ರಿ. ಸೊ 10 ಗುಂಟೆ ಜಾಗನಾದ್ರೂ ಕೊಡಿ, ಯಾಕಂದ್ರೆ ಈಗ ಅರಣ್ಯ ಇಲಾಖೆ ಮುಟ್ಟುಗೋಲು ಹಾಕೊಂಡಿರುವಂತಹ ಜಾಗವನ್ನ, ಸೊ ಒಂದು 10 ಗುಂಟೆ ಜಾಗವನ್ನಾದ್ರೂ ಕೊಡಿ ಎನ್ನುವಂಥದ್ದನ್ನು ಮನವಿ ಮಾಡಿದ್ರಿ. ಸೊ ಎಲ್ಲ ಒಂದ್ ಕಡೆ ಅಭಿಮಾನಿಗಳ ಪರವಾಗಿ ಧ್ವನಿ ಎತ್ತಾ ಇದ್ದೀರಾ ಸದಾ ವಿಷ್ಣುವರ್ಧನ್ ಅವ್ರ ಪರವಾಗಿ. ಸೊ ಇದೆಲ್ಲವನ್ನು ಗಮನಿಸ್ತಾ ಇದ್ರೆ ಸೊ ಸಚಿವರ ಭರವಸೆ ಏನಾಗಿತ್ತು? ಈಗ ಸಿಎಂ ಅವರು ಏನ್ ಹೇಳ್ತಾರೆ? ಕಾನೂನಲ್ಲಿದೆ ಒಂದು ಕಡೆ, ಅದ್ರ ಜೊತೆಗೆ ನಿಮಗೊಂದು ಧೈರ್ಯ ತುಂಬಬೇಕಲ್ಲ, ಏನ್ ಹೇಳಿದ್ರು ಅವ್ರು ಸಚಿವರು?
ನಾಳೆ ಗುರುವಾರ ಸಚಿವ ಸಂಪುಟದಲ್ಲಿ ಮತ್ತೆ ಈ ವಿಷಯ ಚರ್ಚೆ. ಹೋದ ಗುರುವಾರದಲ್ಲಿ ಕರ್ನಾಟಕ ರತ್ನ ಚರ್ಚೆಗೆ ಬಂತು, ಅದು ಸಂಭ್ರಮವಾಗಿ ಮುಕ್ತಾಯ ಆಯಿತು. ಈ ಸಲ ಪುಣ್ಯಭೂಮಿ ವಿಷಯ ಚರ್ಚೆಗೆ ಬರುತ್ತೆ ಅಂತ ನಂಬಿದ್ದೇನೆ. ಕಳೆದ ಬಾರಿ ಸಚಿವರನ್ನ ಭೇಟಿ ಮಾಡಿದಾಗ ಕೂಡ ಅವರು ಹೇಳಿದ್ದು ಇದನ್ನು ಚರ್ಚೆಗೆ ತಗೋತೀವಿ ಅಂತ ಹೇಳಿ. ಸೊ ಈ ಕಾರಣದಿಂದಾಗಿ ನನಗೆ ನಂಬಿಕೆ ಇದೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಮುಂದಿನ ವಾರದಲ್ಲಿ, ಈ ಒಂದು ವಾರದಲ್ಲಿ ಅದು ಒಂದು ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನುವಂತಹ ನಂಬಿಕೆ ಇದೆ. ಒಂದು ವೇಳೆ ಇಲ್ಲ ಅಂತಂದರೆ ಸರ್ಕಾರವನ್ನು ಮತ್ತೆ ಮತ್ತೆ ಭೇಟಿ ಮಾಡಿ ಅದನ್ನು ಒಂದು ಫಾಲೋಅಪ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಅರಣ್ಯ ಇಲಾಖೆ ಏನು ವಶಪಡಿಸ್ಕೊಂಡಿದೆ ಜಾಗ, ಅದು ಪ್ರಕ್ರಿಯೆಗಳಿನ್ನೂ ಮುಗ್ದಿಲ್ಲ. ಮತ್ತು ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ, ಅರಣ್ಯ ಇಲಾಖೆ ಆ ಹಿನ್ನೆಲೆ ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಲ್ಲೂ ಹಿಂದಕ್ಕೆ ಸರಿಬಾರ್ದು, ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಸರಿಬಾರ್ದು ಮತ್ತು ಅದನ್ನು ವಶಪಡಿಸ್ಕೊಂಡೇ ತೀರಬೇಕು ಅನ್ನುವಂತಹದ್ದು ನನ್ನ ಬಲವಾದ ಒತ್ತಾಯ. ಜೊತೆಗೆ ನಾನು ವಿಷ್ಣುವರ್ಧನ್ ಅವರಿಗೆ ಒತ್ತಾಯ ಮಾಡ್ತಿಲ್ಲ, ಅದು ಸಮಸ್ತ ಅಭಿಮಾನಿಗಳ ಪರವಾದ ಒಂದು ಕೂಗು ಅಷ್ಟೇ. ಅವರೆಲ್ಲರೂ ಅದನ್ನೇ ಮಾಡ್ತಿದ್ದಾರೆ. ಸೊ ಅವರೆಲ್ರಿಗೂ ನೀವು ಹೋಗಿ ಮೈಕ್ ಹಿಡಿಯಲ್ವಲ್ಲ ಸರ್, ಅದಕ್ಕೋಸ್ಕರ ನಾನು ಅವ್ರ ಪರವಾಗಿ ನಾಲ್ಕು ಮಾತನಾಡ್ತೀನಿ. ಇದು ನನ್ನದೇ ಮಾತುಗಳಲ್ಲ, ಈ ನಾಡಿನ ಲಕ್ಷಾಂತರ ಅಭಿಮಾನಿಗಳ ಮಾತು ಕೂಡ.
ಸರ್, ಇದ್ರ ಜೊತೆಗೆ ಈಗ ನಾಳೆ ಏನು ನೀವು ರಕ್ತದಾನ, ಅನ್ನದಾನ ಆ ರೀತಿಯ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಅಭಿಮಾನ್ ಸ್ಟುಡಿಯೋದಿಂದ 100 ಮೀಟರ್ ದೂರದಲ್ಲಿ. ಸೊ ಈ ಕಾರ್ಯಕ್ರಮಕ್ಕೆ ಸುದೀಪ್ ಅವ್ರು ಬರ್ತಾರಾ? ಸೊ ಯಾರೆಲ್ಲ ನಟರು ಬರಬಹುದು?
ಇಲ್ಲ ಇಲ್ಲ ಇಲ್ಲ, ಯಾರನ್ನು ನಾವು ಇಲ್ಲಿ ಕರೆದಿಲ್ಲ. ಅಭಿಮಾನಿಗಳು ಅಭಿಮಾನ ಸ್ಟುಡಿಯೋಗೋಸ್ಕರ ಹುಡ್ಕೊಂಬಂದ್ಬಿಡ್ತಾರೆ. ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ, ಗೊತ್ತಿರಲ್ಲ, ಕೆಲವರು ಪತ್ರಿಕೆಗಳು ಓದಲ್ಲ, ಕೆಲವರು ಟಿವಿಗಳು ನೋಡುವಂತಹ ಅವಕಾಶಗಳು ಇರಲ್ಲ ಪಾಪ. ಅಂತಹವರೆಲ್ಲ ಬರ್ತಾರೆ, ಅಭಿಮಾನಿಗಳಿದ್ದಾರೆ. ಅವ್ರು ಏನು ಮಾಡಬೇಕು, ಬಂದವ್ರು ನಿರಾಸೆ ಆಗಿ ಹೋಗ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಆ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಅದರಿಂದ ನಾಳೆ ಯಾರನ್ನು ಕರೆದು ಅಲ್ಲಿ ಇನ್ನೊಂದು ಪರ್ಯಾಯ ಏನೋ ಮಾಡ್ತಾಯಿದ್ದೀವಿ ಅನ್ನುವಂಥದ್ದೆಲ್ಲ ನಮ್ಮ ಉದ್ದೇಶ ಅಲ್ಲ. ಅಲ್ಲಿ ಹಾಗೆ ಬಂದಂತಹ ಒಂದು ಆಸೆಗಣ್ಣಿಂದ ಬರ್ತಾರಲ್ಲ, ಅವರಿಗೆ ನೋವಾಗದಂಗೆ ಕಳಿಸ್ಕೊಡೋದು ನನ್ನ ಉದ್ದೇಶ. ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಷ್ಟೆ.
ಸರ್, ವೀರಕಪುತ್ರ ಶ್ರೀನಿವಾಸ್ ಅವರು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೆ ಅದು ಸಕ್ಸಸ್, ಬಿಡೋ ಮಾತೇ ಇಲ್ಲ ಅನ್ನುವಂಥ ಒಂದು ಚರ್ಚೆ ಆಗ್ತಿರೋದ್ರಿಂದ ಅಲ್ಲಿ ಅಭಿಮಾನ್ ಸ್ಟುಡಿಯೋದ ಬಳಿ ನಾವು ನೋಡಿದಾಗ ಬೆಳಗ್ಗೆ ನಾವು ಗಮನಿಸಿದ್ವಿ, ಅಲ್ಲೆಲ್ಲ ನೋಡಿದಾಗ ತುಂಬ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ ಗೇಟ್ ಹತ್ರ. ಅದ್ರ ಜೊತೆಗೆ ಈ ಕಾಂಪೌಂಡನ್ನು ಎತ್ತರಿಸ್ಬಿಟ್ಟು ಅಲ್ಲಿ ಗ್ಲಾಸ್ಗಳನ್ನು ಅಳವಡಿಸಿದ್ದಾರೆ ಕಾಂಪೌಂಡ್ ಮೇಲೆ. ಸೊ ಎಲ್ಲ ಒಂದು ಕಡೆ ಬಿಗಿ ಭದ್ರತೆಯನ್ನು ಅಳವಡಿಸಿ ಮುನ್ನೆಚ್ಚರಿಕಾ ಕ್ರಮವಾಗಿರ್ಬೋದು ಅಥವಾ ಅಭಿಮಾನಿಗಳು ನೂಕುನುಗ್ಲು ಅಥವಾ ಅತಿರೇಕದ ವರ್ತನೆ ಮಾಡಬಹುದು ಎನ್ನುವಂಥದ್ದು, ಅದೆಲ್ಲವನ್ನು ನೋಡ್ತಿದ್ರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಯಾಕಿಷ್ಟು ಇದು ಆಗ್ತಿದೆ ಎನ್ನುವಂಥದ್ದು.
ಇಲ್ಲ, ವೀರಕಪುತ್ರ ಶ್ರೀನಿವಾಸ ಹಿಡ್ದಿದ್ದು ಮಾಡೇ ಮಾಡ್ತಾನೆ, ಇದು ಸ್ಟೇಟ್ಮೆಂಟು ನನಗೆ ನಂಬಕ್ಕಾಗ್ತಿಲ್ಲ. ಯಾಕಂದ್ರೆ ನಾನು ತುಂಬ ಸಲ ಸೋತವನು. ಬಟ್ ನಂದು ಒಂದು ಸಿದ್ಧಾಂತ ಏನಂತಂದರೆ, ಯಾವುದಾದ್ರು ಕೆಲಸವನ್ನು ಶುರು ಮಾಡೋದಕ್ಕಿಂತ ಮುಂಚೆ 1000 ಸಲ ಯೋಚನೆ ಮಾಡ್ತೇನೆ. ಶುರು ಮಾಡಿದ ಮೇಲೆ ಅದನ್ನು ಮುಗಿಸೋದ್ರ ರೀತಿಯಲ್ಲಿ ಅದು ಸೋಲೋ ಗೆಲುವು, ಬಟ್ ಮುಗಿಸೋವಂಥ ಪ್ರಯತ್ನವನ್ನು ಮಾಡ್ತೀನಿ. ಕೆಲವು ಕಡೆಗೆ ಸೋಲುತ್ತೆ, ಕೆಲವು ಕಡೆ ಗೆದ್ದಿದ್ದೇವೆ. ಬಟ್ ಈ ಪುಣ್ಯಭೂಮಿ ವಿಷಯದಲ್ಲಿ ನಾನು ಅಸಹಾಯಕ ಆದೆ. ಎಲ್ಲ ಪ್ರಯತ್ನಗಳು, ಒಂದು ದೊಡ್ಡ ಹೋರಾಟ ಮಾಡಿದ್ವಿ, ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ವಿ, ಅನಿರ್ದಿಷ್ಟಾವಧಿ ಧರಣಿ ಮಾಡಿದ್ವಿ. ಅದಾದ ಮೇಲೆ ಸುದೀಪ್ ಅವರ ಮುಖಾಂತರ ಒತ್ತಾಯವನ್ನು ಮಾಡಿದ್ವಿ, CM ಅವ್ರನ್ನ ನೇರವಾಗಿ ಭೇಟಿ ಮಾಡಿ, ಮತ್ತು ಇನ್ನೊಂದಷ್ಟು ಕಾನೂನು ಹೋರಾಟವನ್ನು ಮಾಡಿದ್ವಿ. ಆದರೆ ನಾನು ಪ್ರತಿ ಸಲ ಅಸಹಾಯಕ ಆಗ್ತಾ ಹೋದೆ. ಯಾಕೆ ಅಂತಂದರೆ ಅಲ್ಲಿ ಕೋರ್ಟ್ ಹೇಳ್ತದು, ಒಂದು ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೊಡಬೇಕು, ನೀವು ಯಾರು ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟು. ನಾನು ಈ ವಿಷಯದಲ್ಲಿ ಅಸಹಾಯಕ ಆಗ್ಬಿಟ್ಟೆ ಅಷ್ಟೇ. ಇಲ್ಲ ಅಂತಂದಿದ್ರೆ ನಮಗೆ ಇರುವಂತಹ ಸಂಪರ್ಕಗಳು, ಒಂದಷ್ಟು ಮಾಹಿತಿಗಳಿಗೆ, ಜ್ಞಾನಕ್ಕೆ ಖಂಡಿತವಾಗ್ಲೂ ಇದನ್ನು ದಕ್ಕಿಸ್ಕೋಬೋದಾಗಿತ್ತು. ಆದರೆ ಇಲ್ಲಿ ನಾನು ಮೂರನೇ ವ್ಯಕ್ತಿ ಆದೆ ನೋಡಿ, ಅದೇ ಈ ಎಲ್ಲದಕ್ಕೂ ಹಿನ್ನಡೆಗೆ ಒಂದಷ್ಟು ಕಾರಣ. ಇಲ್ಲಾಂದರೆ ಇದು ಬೇಗ, ಭಾಳ ಬೇಗ ಮುಗ್ದೋಗ್ತಾಯಿತ್ತು. ದುಡ್ಡು ಬೇಕಾಗಿದ್ದರೆ ಅವ್ರು ಕೊಟ್ಬಿಡ್ತಾ ಇದ್ವಿ. ಬಟ್ ಅವರು ದುಡ್ಡು 2 ಕೋಟಿ ಕೇಳ್ಬೋದು ಅಂತ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದು ಈಗ ನೋಡಿದ್ರೆ ಒಂದು ಎಕರೆಗೆ ಸರ್ಕಾರಿ ಅಧಿಕಾರಿನೇ ಬರೆದಿದ್ದಾರೆ, ಒಂದು ಎಕರೆಗೆ 14 ಕೋಟಿ 37 ಲಕ್ಷಕ್ಕೆ ಮಾರಾಟ ಅಂದರೆ 10 ಎಕರೆಗೆ 143 ಕೋಟಿ. ಅಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ. ಸೊ ಅದರಿಂದ ನಮಗೆ ಒಂಚೂರು ಹಿನ್ನಡೆ ಆಯಿತು ಅಂತ ಅನ್ಕೋತೀನಿ.
ಸೊ 75ನೇ ಹುಟ್ಟುಹಬ್ಬದ ಸಂಭ್ರಮ. ಸೊ ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಅಭಿಮಾನಿಗಳು ಬರ್ತಾರೆ. ಪುಣ್ಯಭೂಮಿ ಹತ್ರ ನಾವು ಸಂಭ್ರಮಿಸಬೇಕು. ಅದರಲ್ಲೂ ಈ ಬಾರಿ ಕರ್ನಾಟಕ ರತ್ನ ಸಿಕ್ಕಿರೋದು ಇನ್ನೂ ಒಂದಿಷ್ಟು ಖುಷಿ ಹೆಚ್ಚಾಗಿದೆ. ಸೊ ನಾಳೆ ನಿಮ್ಮ ಒಂದು ಕಾರ್ಯಕ್ರಮದ ತಯಾರಿ ಯಾವ ರೀತಿ ಇದೆ, ಏನೆಲ್ಲ ಇರುತ್ತೆ, ಸೊ ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಏನಿದೆ?
ಇಲ್ಲ, ಇಡೀ ರಾಜ್ಯದಾದ್ಯಂತ ಒಂದಷ್ಟು ಕಟೌಟ್ಗಳನ್ನು ಹಾಕಿ ಅವರವರೇ ಅಭಿಮಾನಿಗಳು, ನೂರಾರು ಸಂಘಗಳಿದ್ದಾವೆ. ಎಲ್ಲ ಅಭಿಮಾನಿಗಳು, ಹಳೆಯ ಸಂಘಗಳು, 42 ಸಂಘ, 42ನೇ ವರ್ಷ ವಾರ್ಷಿಕೋತ್ಸವ ಮಾಡ್ಕೋತಿರೋ ಸಂಘ ಇದೆ, ಒಂದೇ ಗುರಿ ಅಂತ ಹೇಳಿ. ಆ ಸಂಘದಿಂದ ಹಿಡ್ಕೊಂಡು ತುಂಬ ಸಂಘಗಳು ಅವರವರ ಏರಿಯಾಗಳಲ್ಲಿ ಒಂದು ಕಟೌಟ್ ಹಾಕಿ ಸಂಭ್ರಮಿಸ್ತಿದ್ದಾರೆ. ಮೈಸೂರಲ್ಲಿ ಯಜಮಾನರಿಗೆ ಅದ್ಭುತವಾದ ಸ್ಮಾರಕ ಇದೆ, ಅಲ್ಲಿಗೆ ಹೋಗೋರಿದ್ದಾರೆ. ಜೊತೆಗೆ ಬೆಂಗಳೂರಲ್ಲಿ ತಮ್ಮ ಏರಿಯಾಗಳಲ್ಲಿ ಸಂಜೆಗೆ ಆರ್ಕೆಸ್ಟ್ರಾ ಇಟ್ಕೊಂಡವರಿದ್ದಾರೆ, ರ್ಯಾಲಿಗಳನ್ನು ಇಟ್ಕೊಂಡಂಥವ್ರಿದ್ದಾರೆ. ಮತ್ತು ಪ್ರತಿ ಬೀದಿಯಲ್ಲಿ ಅನ್ನದಾನಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದು ಈಗ ಅಭಿಮಾನ್ ಸ್ಟುಡಿಯೋದ ಪಕ್ಕದಲ್ಲಿ ನಾವು ಒಂದಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಂಜೆಗೆ ಒಂದು ಬ್ಲೂ ಪ್ರಿಂಟ್ ಒಂದು ರಿಲೀಸ್ ಮಾಡ್ತಾ ಇದ್ದೀವಿ. ಹೀಗೆ ಇಡೀ ರಾಜ್ಯವ್ಯಾಪಿ ಬಹಳ ಸಂಭ್ರಮದಿಂದ ಕಾರ್ಯಕ್ರಮಗಳಾಗ್ತಿದೆ. ಬಟ್ ಇದೆಲ್ಲದರ 100 ಪಟ್ಟು ನವೆಂಬರ್ 1ಕ್ಕಿರುತ್ತೆ, ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವಸ ಇರುತ್ತೆ.
ಸರ್, ಇದ್ರ ಜೊತೆಗೆ ಈಗ ವಿಷ್ಣುವರ್ಧನ್ ಅವರ ಕುಟುಂಬದ ಜೊತೆ ಏನಾದರೂ ನಾಳೆ ಮಾತಾಡಿದ್ದೀರಾ ಅಥವಾ ನಾಳೆ ಕಾರ್ಯಕ್ರಮಕ್ಕೆ ಏನಾದರೂ ಸಂಭ್ರಮಾಚರಣೆಗೆ ಬರ್ತಾರಾ ಅಭಿಮಾನ್ ಸ್ಟುಡಿಯೋದ ಬಳಿ ಅವರು ಅನ್ನೋ?
ಸರ್, ಅವರು ಮೈಸೂರಲ್ಲಿ ಮಾಡ್ತಿದ್ದಾರಲ್ಲ ಸರ್, ಅವರು ಮೈಸೂರಲ್ಲಿ ಮಾಡಲಿ. ಯಾರು ಎಲ್ಲರೂ ಒಂದೇ ಕಡೆಗೆ ಇದ್ದುಬಿಟ್ರೆ ಅದು ಹೆಂಗಾಗುತ್ತೆ ಅದು ಸಂಭ್ರಮ? ರಾಜ್ಯವ್ಯಾಪಿ ಅಲ್ಲಿಗೆ ತುಂಬ ಜನ ಹೋಗ್ತಾರಲ್ವ, ಸೊ ಅದರಿಂದ ಅವ್ರು ಮೈಸೂರಲ್ಲಿ ಇದ್ದಾರೆ. ನಾವು ಅವರು ಎಲ್ಲ ಜೊತೆಗೆ ಇದ್ದೀವಿ ಸರ್. ನನಗೇನು ಭಿನ್ನಮತ ಅಂತ ಇದ್ದಿದ್ದು ಈ ಅಭಿಮಾನ್ ಸ್ಟುಡಿಯೋ ವಿಷಯದಲ್ಲಿ. ಈಗ ಅಭಿಮಾನ್ ಸ್ಟುಡಿಯೋಗೆ ಬೇಕು ಅಂತ ಅವರು ಬಂದು ಕೇಳಿದ್ರಲ್ಲ, ಮತ್ತು ಅವ್ರನ್ನ ವಿರೋಧಿಸೋಕ್ಕೆ ಕಾರಣಗಳೇ ಇಲ್ಲ ನನ್ನ ಹತ್ರ. ನಾನು ಯಾಕೆ ಮಾಡಲಿ? ನಾನು ಯಜಮಾನರನ್ನು ಪ್ರೀತಿಸುವುದು ಅಂತಂದರೆ ಅವರನ್ನು, ಅವರ ಆದರ್ಶಗಳನ್ನು, ಅವರ ಕುಟುಂಬವನ್ನು ಗೌರವಿಸುವುದು ಸರ್. ನಾನು ಆ ಗೌರವಿಸೋ ಕೆಲಸವನ್ನು ಮಾಡಿದ್ದೀನಿ. ಅಪ್ಪಿತಪ್ಪಿ ಕೂಡ ನಾನು ಇದುವರೆಗೂ ಕೂಡ ಒಂದು ಪದ ಆಚೀಚೆ ಬಳಸಿಲ್ಲ. ನಾನು ಅಸಹಾಯಕ ಆದೆ, ಕುಟುಂಬದವರು ಈ ಕಡೆ ಹೋಗಿದ್ರಿಂದ ಕೋರ್ಟ್ ಹೀಗೆ ಹೇಳ್ತು, ಇಂಥ ಪದಗಳನ್ನು ಬಳಸಿದ್ದೀನಿ ಹೊರತು ಅಯ್ಯೋ ನಿಮ್ಮಿಂದ ಹಾಗಾಗ್ಬಿಡ್ತು, ನಿಮ್ಮಿಂದ ನಾವು ಅದೆಲ್ಲ ಬಳಸೋದು ಇಲ್ಲ. ಮತ್ತು ಅವ್ರ ಜೊತೆಗೆ ನಾವು ಅಗೌರವಕ್ಕೆ ಕಾರಣವೇ ಇಲ್ವಲ್ಲ ಸರ್. ಗೌರವಯುತವಾಗಿ ನಡ್ಕೊಂಡಿದ್ದೀನಿ, ಇವತ್ತಿಗೂ ಅದೇ ಗೌರವ ಇಟ್ಕೊಂಡಿದ್ದೀನಿ.
ಅಲ್ಲ, ಎಲ್ಲೊಂದು ಕಡೆ ಚರ್ಚೆ ಆಗ್ತಾ ಇತ್ತು, ನೀವೇ ಹೇಳ್ದಂಗೆ ಒಂದಿಷ್ಟು ಅಂದ್ರೆ ಸುದ್ದಿ ಹಬ್ಬಿಸ್ತಾ ಇದ್ರು, ಅಂದ್ರೆ ವೀರಕಪುತ್ರ ಶ್ರೀನಿವಾಸ್ ಅವ್ರಿಗೂ ವಿಷ್ಣುವರ್ಧನ್ ಕುಟುಂಬಕ್ಕೂ ಆಗ್ತಾ ಇಲ್ಲ ಎನ್ನುವಂಥ.
ಅದೇ ಈ ಕಾರಣಕ್ಕೆ ಆಗ್ತಾ ಇಲ್ಲ. ಈ ಕಾರಣಕ್ಕೆ ನಾವು ಅವರು ಮೈಸೂರಿಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಅವಾಗ ನಾವು ಅಭಿಮಾನಿಗಳು, ನಾನೊಬ್ಬ ಅಲ್ಲ, ನಾನಾಗಲೇ ಹೇಳ್ದಂಗೆ ಸಮಸ್ತ ಅಭಿಮಾನಿಗಳು ಇಲ್ಲೇ ಆಗಬೇಕು ಅಂತ ಒತ್ತಡ ಹಾಕಿ ಕೂತ್ಕೊಂಡ್ರು. ಅವ್ರ ಜೊತೆಲಿ ನಾನು ಕೂತೆ ಅಷ್ಟೇ. ಇದು ಲಕ್ಷಾಂತರ ಅಭಿಮಾನಿಗಳು ಕೂಗು, ನನ್ನೊಬ್ಬಂದಲ್ಲ. ನೀವು ನೋಡ್ತಾ ಇದ್ದೀರ ನನ್ನೊಬ್ಬಂದೇನಾ ಇದು? ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನ ಕಾಮೆಂಟ್ ಮಾಡ್ತಾರೆ ಪುಣ್ಯಭೂಮಿ ಪರವಾಗಿ. ಅವ್ರು ಯಾರಂತಾನೆ ನನಗೆ ಗೊತ್ತಿಲ್ಲ. ಅಂದರೆ ಅಷ್ಟೆಲ್ಲರ ಪರವಾಗಿ ನಾನೊಬ್ಬ ಇಲ್ಲಿ ಮಾತನಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿವರೆಗೂ ಎಲ್ಲ ಚೆನ್ನಾಗಿದ್ವಿ. ಅವರು ಮೈಸೂರಿಗೆ ಹೋಗ್ತೀನಿ ಅಂತಂದಾಗ ನಾವು ಇಲ್ಲೇ ಬೇಕು ಅಂತ ಹಠ ಹಿಡ್ದಿದ್ರಿಂದ ಒಂದು ಸಣ್ಣ ಆ ಘಟನೆಗೆ ಸಂಬಂಧಪಟ್ಟಂಗೆ ಚೂರು ಬೇಜಾರುಗಳಾದವೆ ಬಿಟ್ಟರೆ ಅಗೌರವಿಸುವಂಥ ಕೆಲಸ ಅವರಿಂದನೂ ಆಗಿಲ್ಲ, ನಮ್ಮಿಂದನೂ ಆಗಿಲ್ಲ.
ಸರ್, ಫೈನಲಿ ಈಗ ನಾಳೆ 75ನೇ ಹುಟ್ಟುಹಬ್ಬದ ಸಂಭ್ರಮ ವಿಷ್ಣುವರ್ಧನ್ ಅವರಿಗೆ. ಸೊ ಅಭಿಮಾನಿಗಳು ತಮ್ಮದೇ ಜನ್ಮದಿನ ಅನ್ನೋ ರೀತಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮೂಲಕ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ಕರ್ನಾಟಕ ರತ್ನ ಸಿಕ್ಕಿದೆ, ನಮ್ಮ ಸಂಭ್ರಮಕ್ಕೆ ಅದು ಇಮ್ಮಡಿ ಸಂತೋಷ ತಂದಿದೆ. ನಾವು ಈಗ ಮಾಡಬೇಕಾಗಿದ್ದು ಅದನ್ನು, ಆ ಸಂಭ್ರಮವನ್ನು ದುಪ್ಪಟ್ಟು ಮಾಡೋದು, ಜೊತೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸಿದ್ಧವಾಗೋದು, ಜೊತೆಗೆ ಇದೊಂದು ಇಡೀ ದೇಶದಲ್ಲಿಯೇ ಯಾವ ಕಲಾವಿದರಿಗೂ ಆಗದೇ ಇರುವಂತಹ ಒಂದು ಬೃಹತ್ ಪ್ರತಿಮೆ ನಿರ್ಮಾಣ ಆಗ್ತಾಯಿದೆ, ಅದ್ರ ಜೊತೆಗೂ ನಿಲ್ಲೋದು, ಇದೆಲ್ಲವೂ ಕೂಡ ಯಜಮಾನರ ಕೋಟಿಗೊಬ್ಬ ಸಿನಿಮಾದಲ್ಲಿ ಒಂದು ಮಾತಿದೆ, ಒಳ್ಳೆಯವರಿಗೆ ಮೊದಲು ಕಷ್ಟ ಇರುತ್ತೆ, ಕೊನೆಯಲ್ಲಿ ಕೈ ಹಿಡಿದು ಬಿಡುತ್ತಾನೆ ದೇವರು ಕೊಡ್ತಾನೆ ಅಂತ. ಯಜಮಾನ್ರಿಗೂ ಈ 15 ವರ್ಷ ಕಷ್ಟ ಇತ್ತು, ಈಗೆಲ್ಲ ಒನ್ ಬೈ ಒನ್ ಸಿಗಕ್ಕೆ ಶುರುವಾಗಿದೆ. ಈ ಸಿಗ್ತಾ ಇರೋ ಪ್ರಕ್ರಿಯೆಯನ್ನು ನಾವೆಲ್ಲ ಸೇರಿ ಸಂಭ್ರಮಿಸೋಣ ಅಂತ ಹೇಳಿ ಅಭಿಮಾನಿಗಳಲ್ಲಿ ವಿನಂತಿ ಮಾಡ್ತೇನೆ.
ಸೊ ಇದಿಷ್ಟು ಇನ್ನು ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸ್ ಅವರ ಮಾತಾಗಿತ್ತು. ಏನಂತ ಹೇಳಿದ್ರೆ, ಅಭಿಮಾನ್ ಸ್ಟುಡಿಯೋದಲ್ಲಿ ಅವಕಾಶ ಸಿಗದೇ ಇದ್ರೆ ಏನಂತೆ 100 ಮೀಟರ್ ದೂರದಲ್ಲಿ ನಾವು ಸಂಭ್ರಮಾಚರಣೆಯನ್ನ ಮಾಡ್ತೀವಿ, ಅಭಿಮಾನಿಗಳು ಎಲ್ಲರೂ ಕೂಡ ಬನ್ನಿ. ಸೊ ಅದ್ದೂರಿಯಾಗಿ ಈ ಬಾರಿ ಅವರಿಗೆ ಕರ್ನಾಟಕ ರತ್ನ ಬಂದಿದೆ. ಸೊ 75ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ವಿಶೇಷ. ಸೊ ಸಂಭ್ರಮಾಚರಣೆಯನ್ನು ಅದ್ದೂರಿಯಾಗಿ ಮಾಡೋಣ ಎನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, Republic Kannada.